ಮಟ್ಟದ ಹತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ವೇದಿಕೆ ಮೇಲೆ, ಕವಿಗೋಷ್ಠಿಯ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಸಮ್ಮೇಳನದ ಸರ್ವತಾ ಸರ್ವಾಧ್ಯಕ್ಷರ ಆದಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃನ್ಮನದ ನಮನಗಳನ್ನ ಹೇಳ್ತಾ, ಮತ್ತೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ನನ್ನ ಕನ್ನಡ ಕವಿ ಮನಸ್ಸುಗಳಿಗೂ ಕೂಡ ನನ್ನ ಹೃನ್ಮನದ ನಮನಗಳನ್ನ ತಿಳಿಸ್ತಾ, ಇವತ್ತು ವಿಶ್ವಗುರು ಬಸವಣ್ಣನವರು, ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜನ್ಮಸ್ಥಳದ ನಾಡಿನಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಡೆದಿರುವಂತಹ ಈ ಒಂದು ಹತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಅರ್ಥಪೂರ್ಣವಾಗಿ ನಡೀತಾ ಇದೆ ಅನ್ನುವಂಥದಕ್ಕ ಈ ವೇದಿಕೆ ಸಾಕ್ಷಿಯಾಗಿದೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಯಶಸ್ವಿ ಮತ್ತು ಯಶಸ್ವಿ ವ್ಯಕ್ತಿಗಳು ಯಾವಾಗಲೂ ತಮ್ಮ ಮುಖದ ಮೇಲೆ ಎರಡು ವಿಷಯಗಳನ್ನು ಹೊಂದಿರ್ತಾರೆ, ಒಂದು ನಗು, ಇನ್ನೊಂದು ಮೌನ. ನಗು ಸಮಸ್ಯೆಗಳನ್ನ ಪರಿಹರಿಸುತ್ತದೆ, ಮೌನ ಸಮಸ್ಯೆಗಳಿಗೆ ಉತ್ತರವನ್ನ ಸಿಗ್ತದೆ. ಅಂತ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಹಾಸಿಂ ಪೀರ್ ವಾಲಿಕಾರ್ ಸರ್ ಅವರು ಅತ್ಯಂತ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಅದರ ಜೊತೆಗೆ ನಮ್ಮ ತಾಲೂಕಿನ ಬಸವನ ಬಾಗೇವಾಡಿ ತಾಲೂಕಿನ ತಾಲೂಕಾ ಅಧ್ಯಕ್ಷರಾಗಿರುವಂತಹ ಗೌ ಗೌಡೂರ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಯಶಸ್ವಿಯಾಗಿರುವಂತಹ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ತನುಮನ ಧನದಿಂದ ಅನೇಕ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರವನ್ನ ನೀಡಿದ್ದಾರೆ. ಅವರಿಗೂ ಕೂಡ ನಾವು ಈ ವೇದಿಕೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಲೇಬೇಕಾಗ್ತದೆ. ಯಾಕಂದ್ರ ಒಂದ್ ಕೈಲಿ ಚಪ್ಪಾಳೆ ತಟ್ಲಿಕ್ಕೆ ಆಗೋದಿಲ್ಲ, ಎರಡು ಕೈಗಳು ಚಪ್ಪಾಳೆ ಇದ್ದಾಗ ಮಾತ್ರ ಒಂದು ವೇದಿಕೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದೆ. ಯಾಕಂದ್ರ ಬರೇ ನಾವು ಸಮ್ಮೇಳನ ಮಾಡ್ತೀವಿ ಅಂತಂದ್ರಲ್ಲ, ಸಮ್ಮೇಳನ ಮಾಡ್ಲಿಕ್ಕೆ ಎಷ್ಟು ಶ್ರಮ ಅದ ಅನ್ನೋದನ್ನ ನಾವು ಬಹಳ ನೆನಪಿಸ್ಕೋಬೇಕಾಗ್ತದೆ. ಕನಸು ಕಾಣಲು ಶ್ರಮವಿಲ್ಲದ ನಿದ್ದೆ ಬೇಕು, ಕನಸು ಕಾಣಲು ಶ್ರಮವಿಲ್ಲದ ನಿದ್ದೆ ಬೇಕು, ನನಸು ಮಾಡಲು ನಿದ್ದೆ ಇಲ್ಲದ ಶ್ರಮ ಬೇಕು, ನನಸು ಮಾಡಲು ನಿದ್ದೆ ಇಲ್ಲದ ಶ್ರಮ ಬೇಕು. ಅಂತ ನಿದ್ದೆ ಇಲ್ಲದ ಶ್ರಮವನ್ನ ತಾಲೂಕಾ ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರು ಕೂಡಿಕೊಂಡು ಬಹಳ ಶ್ರಮ ವಹಿಸಿ ಅತ್ಯಂತ ಅದ್ದೂರಿಯಾಗಿ ಇವ ಇವಣಗಿ ಗ್ರಾಮದ ಎಲ್ಲ ಸಮಸ್ತ ಜನರು ಕೂಡಿಕೊಂಡು, ಇಡೀ ತಾಲೂಕಿನ ಎಲ್ಲ ಜನರು ಸೇರಿಕೊಂಡು ಅತ್ಯಂತ ಅದ್ದೂರಿಯಾಗಿರುವಂತಹ ಸಮ್ಮೇಳನವನ್ನ ಆಯೋಜಿಸಿದ್ದಾರೆ. ಇದು ಎಲ್ಲರ ಮನ ಮುಟ್ಟುವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ ಅನ್ನೋದನ್ನ ನಾವು ಈ ನೆನೆಸ್ಬೇಕಾಗಿರುವಂತದ್ದು. ಯಾಕಂದ್ರ ಇಲ್ಲಿ ನಾವು ಬಹಳ ಎಷ್ಟು ಜನ ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭವಾಗಿದೆ ಈ ವೇದಿಕೆ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಮಳೆ ವರುಣರಾಯನ ಆರ್ಭಟದ ಜೊತೆಗೂ ಕೂಡ ಮೈ ಮೇಲೆ ಮಳೆಯ ಹನಿಗಳನ್ನ ಹಾಕಿಕೊಂಡ್ರು ಕೂಡ ಇದು ನಿಲ್ಬಾರ್ದು, ಈ ವೇದಿಕೆ ಹಾಗೆ ನಡಿಬೇಕು ಅನ್ನುವಂತ ಉದ್ದೇಶಕ್ಕೋಸ್ಕರ ನಮ್ಮ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ವೇದಿಕೆ ಸತತವಾಗಿ ಪ್ರಯತ್ನದಿಂದ ಹಾಗೆ ಮುನ್ನಡೀತಾ ಇದೆ. ಹೀಗೆ ಈ ಕಾರ್ಯಕ್ರಮ ಹನ್ನೆರಡು ಗಂಟೆವರೆಗೂ ನಡೀತದೆ. ಈ ಕಾರ್ಯಕ್ರಮವನ್ನ ಎಲ್ಲರೂ ನಿಂತು ಯಶಸ್ವಿಯಾಗಿ ಪೂರ್ಣಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಮನಃಪೂರ್ವಕವಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಾನು ಕೂಡ ಈ ನಮ್ಮ ಮೊನ್ನೆ ತಾಳಿಕೋಟಿ ತಾಲೂಕಿನಲ್ಲೂ ಕೂಡ ಅತ್ಯಂತ ವೈಭವದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಅದು ಅಲ್ಲಿ ಕೂಡ ಬಹಳ ನಮ್ಮ ಜಿಲ್ಲಾ ಅಧ್ಯಕ್ಷರ ಶ್ರಮ ಬಹಳ ಇರ್ತದೆ. ಯಾಕಂದ್ರೆ.
ಯಾಕಂದ್ರೆ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಕೂಡಿ ಅನೇಕ ಕಾರ್ಯಕ್ರಮ ಮಾಡ್ತಾರೆ. ಮುಂದೊಂದು ದಿನ ಅವರಿಗೆ ರಾಜ್ಯಾಧ್ಯಕ್ಷರಾಗುವಂತ ಸ್ಥಾನ ಕೂಡ ಸಿಗ್ಬೇಕು. ಅದೆಲ್ಲ ನಮ್ಮೆಲ್ಲರ ಒಂದು ಶ್ರಮ, ನಮ್ಮೆಲ್ಲರ ಒಂದು ಬಯಕೆ ಇದೆ. ಆ ಬಯಕೆ ನಾವೆಲ್ಲರೂ ಕೂಡ್ಕೊಂಡು ಈಡೇರಿಸೋಣ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ನಾನು ಕೂಡ ಸಮಯದ ಅಭಾವದಿಂದ ಸಾಕಷ್ಟು ಮಾತಾಡಲಿಕ್ಕೆ ಅವಕಾಶ ಇದೆ, ಮಾತುಗಳಿವೆ, ಆದ್ರೆ ಆಡಲಿಕ್ಕೆ ಸಮಯ ಇಲ್ಲ. ಹಾಗಾಗಿ ಈ ಒಂದು ಆ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕುರಿತು ನಾನೊಂದು ಕವನವನ್ನು ಬರೆದಿದ್ದೇನೆ. ಅದನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿ ನನ್ನ ಮಾತಿಗೆ ವಿರಾಮವನ್ನ ನೀಡ್ತಾ ಇದ್ದೇನೆ. ಕವನದ ಶೀರ್ಷಿಕೆ ಇವಣಿಗೆಯ ಜಾತ್ರೆ ಅಕ್ಷರದ ಜಾತ್ರೆ. ಇವಣಿಗೆಯ ಜಾತ್ರೆ ಅಕ್ಷರದ ಜಾತ್ರೆ. ಅ ಎಂದರೆ ಅಕ್ಷರ ಜಾತ್ರೆ, ಇಂದಿನ ಕನ್ನಡದ ಸುಂದರ ಜಾತ್ರೆ. ಆ ಎಂದರೆ ಆರಕ್ಷರದ ಕನ್ನಡಾಂಬೆಯ ಮೆರಗಿನ ಜಾತ್ರೆ. ಈ ಎಂದರೆ ಇವಣಿಗೆಯ ಇತಿಹಾಸ ಪುಟ ಸೇರುವ ಕನ್ನಡ ತೇರಿನ ಜಾತ್ರೆ. ಈ ಎಂದರೆ ಇಷ್ಟೊಂದು ಕನ್ನಡಾಭಿಮಾನಿಗಳ ಪ್ರತೀಕ ರೂಪದ ಸುಂದರ ಜಾತ್ರೆ. ಹೂ ಎಂದರೆ ಉತ್ಸವ ಪಲ್ಲಕ್ಕಿ ಮೆರವಣಿಗೆಗಳ ಸೊಬಗಿನ ಜಾತ್ರೆ. ಹೂ ಎಂದರೆ ಊಟದ ಸವಿಯನ್ನ ಸವಿಯುವ ಸವಿಯಾದ ಜಾತ್ರೆ. ರು ಎಂದರೆ ಋಣ ತೀರಿಸಲು ಸಾಧ್ಯವಾಗದ ಕನ್ನಡ ಮಾತೆಯ ಜಾತ್ರೆ. ಎ ಎಂದರೆ ಎಲೆಮರೆಯ ಕಾಯಿಯಂತಿರುವ ಸಾಹಿತಿಗಳನ್ನ ಗುರುತಿಸಿ ಸನ್ಮಾನಿಸುವ ಸುಂದರ ಜಾತ್ರೆ. ಎ ಎಂದರೆ ಏರುತ್ತಿವೆ ಹಾರುತ್ತಿವೆ ನೋಡಿರಿ ಕನ್ನಡಾಂಬೆಯ ಬಾವುಟದ ಮೇಲೆತ್ತರದ ಜಾತ್ರೆ. ಕನ್ನಡಾಂಬೆ ಬಾವುಟದ ಮೇಲೆತ್ತರದ ಜಾತ್ರೆ. ಐ ಎಂದರೆ ಐರಾವತದಂತೆ ಕಂಗೊಳಿಸುವ ಐ ಎಂದರೆ ಐರಾವತದಂತೆ ಕಂಗೊಳಿಸುವ ಅತ್ಯಂತ ಭಾವಪೂರ್ವಕ ಜಾತ್ರೆ, ಅತ್ಯಂತ ಭಾವಪೂರ್ವಕ ಜಾತ್ರೆ. ಓ ಎಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸಿದ ಬಸವನ ಬಾಗೇವಾಡಿ ತಾಲೂಕಿನ ತೇರಿನ ಜಾತ್ರೆ. ಬಸವನ ಬಾಗೇವಾಡಿ ತಾಲೂಕಿನ ತೇರಿನ ಜಾತ್ರೆ. ಓ ಎಂದರೆ ಓಲೈಕೆ.